ಪ್ರೀತಿಯ ಗೆಳೆಯರಿಗೆ JS Saraswati ವ್ಲಾಗ್ಗೆ ಸ್ವಾಗತ. ಈಗ ನಾನು ಈ ಬೌಲ್ನಲ್ಲಿ ನನ್ನ ಬಳಿ ಬೆಳಗ್ಗೆ ಮಾಡಿದ್ದ ಅನ್ನ ಇತ್ತು. ಇದೇನು ರಾತ್ರಿ ಮಾಡಿದ್ದಲ್ಲ, ರಾತ್ರಿ ಮಾಡಿದ್ದಾದರೂ ಉಳಿದಿದ್ದರೆ ಹಾಕ್ಕೊಳ್ಳಿ. ಆದ್ದರಿಂದ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂದ್ಕೊಂಡೆ. ಅದರಲ್ಲೀಗ ನನಗೆ ನೆನಪಿಗೆ ಬಂದದ್ದು ಇಡ್ಲಿ ಮಾಡೋಣ ಅಂತ. ಈಗ ಇದರಿಂದ ಈ ಉಳಿದಿರುವ ಅನ್ನದಿಂದ ನಾನು 1.5 ಬಟ್ಟಲಿನಷ್ಟು ಆಗಿದೆ. ಇದಕ್ಕೆ ನಾನು 1.5 ಬಟ್ಟಲು ರವೆ ಸೇರಿಸ್ಕೋತೀನಿ. ರವೆ ಒಂದು ಸ್ವಲ್ಪ ಮುಂದೆಯೇ ಇರಲಿ, ರವೆ ಒಂದು ಸ್ವಲ್ಪ ಮುಂದೆ ಇರಲಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸಿ ಮಾಡ್ತೇನೆ. ಮತ್ತು ನಿಮಗೆ ಉಪ್ಪು ಸೋಡಾ ಸೇರಿಸ್ಕೋಬೇಕಾಗತ್ತೆ. ಆಮೇಲೆ ರವೆ ಫಸ್ಟ್ ರವೆ ಸೇರಿಸ್ಕೋಬೇಕಾಗತ್ತೆ. ಒಂದೆರಡು ಚಮಚದಷ್ಟು, ಒಂದು ಕಾಲು ಬಟ್ಟಲಿನಷ್ಟು ಇದು ಮೊಸರು ಸೇರಿಸ್ಕೊಂಡ್ರೆ ಆಯಿತು. ಕಾಲು ಅಥವಾ ಕಾಲು ಬಟ್ಟಲು ಸಾಕು. ಯಾಕೆಂದರೆ 1.5 ಬಟ್ಟಲು ಇದೆಯಲ್ವ, ಅದಕ್ಕೆ ಒಂದು ಕಾಲು ಬಟ್ಟಲಿನಷ್ಟು ಮೊಸರು ಸೇರಿಸ್ಕೋತೀನಿ, ಸೋಡಾ ಸೇರಿಸ್ಕೋತೀನಿ. ನಾನು ಮಾಡ್ತಾ ಮಾಡ್ತಾ ನಿಮಗೆ ತೋರಿಸ್ತಾ ಹೋಗ್ತೇನೆ, ದಯವಿಟ್ಟು ಗಮನಿಸಿ. ಅನ್ನವನ್ನು ಸ್ವಲ್ಪ ನೀರು ಹಾಕಿ ರುಬ್ಬಿ ತಗೊಂಡಿದ್ದೇನೆ. ನೋಡಿ, ಈ ಥರ ಇದೆ, ತೆಳ್ಳಗಿರಬಾರ್ದು. ಇದಕ್ಕೆ ನಾನೀಗ ರವೆಯನ್ನು ಹಾಕ್ತೇನೆ. ಉಪ್ಪಿಟ್ಟು ರವೆ ಅಂದರೆ ಲೋಕಲ್ ರವೆ, ಬಾಂಬೆ ರವೆ ಅಂತ ಕೂಡ ಹೇಳ್ತಾರೆ. ಇದನ್ನು ಹಾಕಿಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಸೋಡಾ ಹಾಕ್ಕೊಂಡು ಒಂದು 10 ನಿಮಿಷ ಮುಚ್ಚಿಡೋಣ. ಇವಾಗ ನೋಡಿ, ಇಡ್ಲಿ ಪಾತ್ರೆ ರೆಡಿ ಮಾಡಿದ್ದೀನಿ. ಇದು ಒಂದು ಪ್ಲೇಟ್ ಆಗುತ್ತೆ. ಮಾಡಿದ ಮೇಲೆ ತೋರಿಸ್ತೀನಿ ಆಮೇಲೆ. ನೋಡಿ, 1.5 ಕಪ್, ಇದರಲ್ಲಿ 1.5 ಕಪ್ಪಿನಷ್ಟು ನಾನು ರವೆಯನ್ನು ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ, ಹಸಿ ವಾಸನೆ ಹೋಗುವಷ್ಟು ಹುರ್ಕೊಳ್ಳೋಣ. ಡ್ರೈ ರೋಸ್ಟ್ ಆದರೂ ಮಾಡ್ಕೋಬೋದು, ಇಲ್ಲ ಒಂದು ಸ್ವಲ್ಪ ಎಣ್ಣೆಯನ್ನು ಒಂಚೂರು ಒಂದು ಚಮಚದಷ್ಟು ಸೇರಿಸಿ ಹುರಿತಾ ಇದ್ದೀನಿ. ಗಮ್ಮಂತ ವಾಸನೆ ಬರುವವರೆಗೂ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡೋಣ. ಈಗ ಹುರಿದಿದ್ದಾಗಿದೆ. ಈಗ ಅದು ಸ್ವಲ್ಪ ತಣ್ಣಗಾಗಲಿ. ಇಷ್ಟು ಮೊಸರನ್ನು ಇದಕ್ಕೆ, ಇದು 2 ಟೇಬಲ್ ಚಮಚದಷ್ಟಿದೆ, ಅದಕ್ಕಿಂತ ಜಾಸ್ತಿ ಇದೆ, ಅದನ್ನು ಇದಕ್ಕೆ ಸೇರಿಸ್ತೀನಿ.
ಇದಕ್ಕೆ ಒಂದು ಚೂರು ಸಾಕಾಗುವಷ್ಟು ನೀರನ್ನು ಹಾಕಿ ಕಲಸಿದ್ದೇನೆ. ಇದನ್ನು ಮುಚ್ಚಿಡ್ತೇನೆ 20 ನಿಮಿಷ. ಒಂದು ಸ್ವಲ್ಪ ಸೋಡಾ ಹಾಕೋಣ. ಚೆನ್ನಾಗಿ ಗೊಟಾಯಿಸಿ ಲಂಪ್ಸ್ ಇಲ್ದಂಗೆ ಮಾಡಿ. ನೋಡಿ, ಈ ಚಮಚದಲ್ಲಿ 1 ಚಮಚ ಉದ್ದಿನಬೇಳೆ, 1 ಚಮಚ ಕಡಲೆಬೇಳೆ, 1 ಚಮಚ ಧನಿಯಾ ಹಾಕಿ ಈಗ ನಾನು ಹುರಿತಿದ್ದೇನೆ. ಇದಕ್ಕೊಂದು ಸ್ವಲ್ಪ ನೀರು ಸೇರಿಸ್ಕೊತೇನೆ. ಆಮೇಲೆ ಒಂದು 4, 5, 5 ಬ್ಯಾಡಗಿ, 2 ಇದು ಹಾಕಿದ್ದೀನಿ. ಖಾರ ಬೇಕಾದರೆ ಇನ್ನೂ ಒಂದು ಹಾಕ್ಕೊಬೋದು, ಆಯಿತಾ? 5 + 2 7 ಆಯಿತು. ಗುಂಟೂರು 2 ಹಾಕಿದ್ದೀನಿ. ಇದನ್ನು ಹುರ್ಕೊಳ್ಳೋಣ. ಆಮೇಲೆ ಈರುಳ್ಳಿನ ಪ್ರತ್ಯೇಕವಾಗಿ ಹುರ್ಕೊಳ್ಳೋಣ. ನಿಮಗೆ ಹೇಳಿದ್ದೇನಲ್ಲ, ಡಿಫ್ರೆಂಟ್ ಟೊಮೊಟೊ ಚಟ್ನಿಗಳನ್ನು ತೋರಿಸ್ತೇನೆ ಅಂತ. ಈರುಳ್ಳಿ ಚಟ್ನಿ, ಆಮೇಲೆ ಇದು ಈರುಳ್ಳಿ ಚಟ್ನಿ. ನಿನ್ನೆ ನಾನು ಮಾಡಿ ತೋರಿಸಿದ್ದು ನಿಮಗೆ ಈರುಳ್ಳಿ ಚಟ್ನಿನೇ ಮೊನ್ನೆ. ಇವಾಗ ಇದು ಈರುಳ್ಳಿ ಚಟ್ನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ತೇನೆ. ಇದೊಂದು ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಿದ್ದೀನಿ. ಕರಿ ಲೀವ್ಸ್ ಒಂದು ಹಾಕ್ಕೋಬೇಕು, ಒಂದು 7-8 ನೋಡಿ, ಈಗ ಒಂದು ಪ್ಲೇಟಿಗೆ ಹಾಕಿದ್ದೇನೆ. ಒಂದು 10ರಿಂದ 15 ನಿಮಿಷದ ಒಳಗೆ ಇದು ಬೆಂದರೆ ಸಾಕು. ನೀರು ಕುದೀತಾ ಇದೆ, ಅದಕ್ಕೋಸ್ಕರ ಆಯಿತಾ. ನಂತರ ಅಷ್ಟರೊಳಗೆ ಚಟ್ನಿ ಪ್ರಿಪೇರ್. ಸಣ್ಣ ಮೀಡಿಯಮ್ ಸೈಜಿನ ಈರುಳ್ಳಿ ಇಷ್ಟು ದಪ್ಪದ್ದು 3 ಹಾಕಿ ಅದನ್ನು ಹುರಿದು ಸೇರಿಸಿದ್ದೇನೆ. ಇನ್ನು ಹುಣಸೆಹಣ್ಣು ಹಾಕೋದು, ಒಂದು ಹುಣಸೆಹಣ್ಣು, ಉಪ್ಪು ಮತ್ತು ಒಗ್ಗರಣೆ ರೆಡಿ ಮಾಡಿದ್ದೀನಿ. ಅದನ್ನು ಆಫ್ ಮಾಡಿದ್ದೀನಿ. ಒಗ್ಗರಣೆ ಏನಿಲ್ಲ, ಇಂಗು ಮತ್ತು ಇತರ ಒಗ್ಗರಣೆ ಸಾಮಾನು, ಉದ್ದಿನಬೇಳೆ, ಇದು ಸಾಸಿವೆ, ಕರಿಬೇವಿನ ಸೊಪ್ಪು ಅಷ್ಟೆ.
ಇದಕ್ಕೆ ಒಂದಿಷ್ಟೇ ಹುಣಸೆ ಹಣ್ಣು ತೋರಿಸ್ತೀನಿ ನಿಮಗೆ. ನೋಡಿ, ಇಷ್ಟು ಉಪ್ಪು ಹಾಕಿದ್ದೀನಿ, ಹುಣಸೆಹಣ್ಣು ಇಷ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಬೋದು, ಸಾಧ್ಯವಾದಷ್ಟು ಕಮ್ಮಿ ನೀರು ಸೇರಿಸ್ಕೊಳ್ಳಿ. ಚಟ್ನಿ ರೆಡಿಯಾಗಿದೆ. ಆನಿಯನ್ ಚಟ್ನಿ ಇದೊಂದು ರೀತಿ, ಮೊನ್ನೆ ನಾನು ತೋರಿಸಿದ್ದೊಂದು ರೀತಿ, ಇದೊಂದು ರೀತಿ ರೆಡಿಯಾಗಿದೆ. ಒಗ್ಗರಣೆ ಕೊಟ್ಟು ಆಗಿದೆ. ಈಗ ಇಡ್ಲಿಗೋಸ್ಕರ ಕಾಯೋದು. ನಮ್ಮ ಇಡ್ಲಿ ಈಗ ರೆಡಿಯಾಗಿದೆ, ನೋಡೋಣಂತೆ. ತುಂಬ ಮೃದುವಾಗಿದೆ. ಮತ್ತು ನಿಮಗೆ ಒಂದು ನಿಮಿಷ ಆದಮೇಲೆ ತೋರಿಸ್ತೀನಿ, ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ತೋರಿಸಿದ್ದೇನೆ. ಈಗ ಒಂದು ಇಡ್ಲಿಯನ್ನು ಮುರಿದು ತೋರಿಸ್ತೇನೆ. ನೋಡಿ ಯಾವ ಥರ ಸಾಫ್ಟಾಗಿದೆ, ಕೈಯಲ್ಲಿ ಮುಟ್ಟಿದ್ರೇ ಮುರಿದೋಗಾಗಿದೆ. ನಾವು ಇವಾಗ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡೋಣವೇ. Really it is amazing. ನೀವು ಉಳಿದಿರುವ ಅನ್ನದಿಂದ ಮಾಡಿದ್ದು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಜಯ ಸರಸ್ವತಿ ಲಾಗ್ನ ಮರೆಯದಿರಿ. ವಂದನೆಗಳು.